ಟೆನ್ಷನ್ ಆಗ್ಬೇಡಮ್ಮ, ಬಿ ಪಿ ಜಾಸ್ತಿ ಆಗುತ್ತೆ.
ರವಿ, ನಾನೇನೋ ತಪ್ಪು ಮಾಡಿದೆ, ಅವ್ರು ಬಾಯಿಗೆ ಬಂದಾಗೆಲ್ಲ ಮಾತಾಡ್ಬಿಟ್ಟು ಹೋಗ್ತಿದ್ದಾರೆ. ಈ ಕಿವಿಯಿಂದ ಅದನ್ನೆಲ್ಲ ಕೇಳಿಸ್ಕೋಕೆ ಆಗ್ತಿಲ್ಲ.
ಶಾಂತಿ, ಆ ಹುಡುಗಿ ಪ್ರೆಗ್ನೆಂಟ್ ಅನ್ನೋ ವಿಷಯ ನಿನಗೆ ಗೊತ್ತಿತ್ತಾ?
ಗೊತ್ತಿತ್ತು. ಅವಳು ಡ್ಯಾನ್ಸ್ ಆಡ್ಬೇಕಾದ್ರೆ ತಲೆ ಸುತ್ಬಿಟ್ಟು ಹೋದ್ಲು. ಡಾಕ್ಟರ್ನ ಕರ್ಸಿದ್ವಿ. ಆ ಡಾಕ್ಟ್ರ್ ನೋಡ್ಬಿಟ್ಟು ಈ ಹುಡುಗಿ ಪ್ರೆಗ್ನೆಂಟ್ ಅಂತ ಹೇಳಿದ್ರು.
ಓಹೋ, ನ್ಯೂಸ್ ಕನ್ಫರ್ಮ್ ಆಗಿದ್ದು ಆ ಮನೇಲೇನಾ? ಅಪ್ಪ, ಮೀನಂಗೆ ಅವತ್ತೇ ಅವ್ರಿಬ್ರ ಮೇಲೆ ಡೌಟ್ ಬಂದಿತ್ತು. ಇವಳು ಹೋಗ್ಬಿಟ್ಟು ಸಕ್ಕರೆ ಹೇಳಿದಾರೆ ಅವ್ರಿಗೆ ಹಿಂಗ್ ಮಾಡ್ತಾ ಇದಾರೆ ಅಂತ. ಆದ್ರೆ ಸಕ್ಕರೆ ಅವ್ರಿಬ್ರು ಮಾಡ್ತಾ ಇರೋದು ತಾತೈ ತಕತೈ ಪೋಸು ಅಂತ ಹೇಳ್ಬಿಟ್ಟು ಪ್ಯಾಚಪ್ ಮಾಡ್ಬಿಟ್ರು.
ಇವ್ರಿಬ್ರು ಸೇರ್ಕೊಂಡು ರೂಮಲ್ಲಿ ಏನ್ ಮಾಡ್ತಿದ್ರು ಅಂತ ಕೇಳಿ ಅತ್ತೆ ಮೊದ್ಲು. ರೀ, ಅದು ಶೃಂಗಾರದ ಪೋಸು.
ಏ, ಅದೇ ಯಾವ್ದೋ ಒಂದು. ನಾನು ಕನ್ಕನ್ ಮದ್ವೆಗೆ ಇನ್ವಿಟೇಷನ್ ಕಾರ್ಡ್ ಕೊಡಕ್ ಹೋದಾಗ್ಲೂ ಅವರಿಬ್ರು ರೂಮಲ್ಲಿ ಪಕ್ಕ ಪಕ್ಕದಲ್ಲಿ ನಿಂತ್ಕೊಂಡು ಅದೇ ಪೋಸಲ್ಲಿ ಇದ್ರು. ಆಗ ಕಸ್ತೂರಿ ಆಂಟಿ ಹತ್ರ ಹೋಗ್ಬಿಟ್ಟು ಸೂಕ್ಷ್ಮವಾಗಿ ಹೇಳ್ದೆ, ಎಲ್ಲ ರೂಮ್ ಬಾಗ್ಲು ಹಾಕೊಳ್ಳಿ ಆಂಟಿ ಅಂತ. ಅವ್ರು ನನ್ನ ಮಾತು ಕೇಳ್ತಾರೆ. ಇದೆಲ್ಲ ಸಕ್ಕರೆ ಅವರು ಕೊಟ್ಟಿದ್ದ ಸಲಿಗೆಯಿಂದನೇ ಆಗಿದ್ದು.
ನಾನೇನು ಯಾರಿಗೂ ಸಲಿಗೆ ಕೊಟ್ಟಿಲ್ಲ.
ನೀನು ಸಲಿಗೆ ಕೊಟ್ಟಿದ್ರಿಂದಾನೇ ಸಕ್ಕರೆ ಇದೆಲ್ಲ ಆಗಿದ್ದು.
ನೋಡಿ, ನನ್ನ ವಿಷಯದಲ್ಲಿ ಒಂದ್ ತಲೆ ಹಾಕ್ಬೇಡ ಅಂತ ಹೇಳಿ.
ಅವನಿ ವಿಷಯಕ್ಕೆ ತಲೆ ಹಾಕಿದಿಂದಾನೆ ಆ ಬಂದಿದ್ದವ್ರೆಲ್ಲ ಬಾಯಿ ಮುಚ್ಕೊಂಡು ಸುಮ್ಮನೆ ಹೋಗಿದ್ದು ಕಣೆ.
ಸರಿ, ಇಷ್ಟಕ್ಕೆ ನಿಲ್ಸ ಕೇಳಿ. ಮನುಜ, ನೀನೇ ಇದಕ್ಕೇನಾದ್ರೂ ಒಂದು ಪರಿಹಾರ ಮಾಡ್ಬೇಕು ಕಣೋ.
ಸರಿಯಮ್ಮ.
ನೀನೇನ ಮಾಡ್ತೀಯ?
ಏ, ಮೊದಲು ಯಾವ್ದಾದ್ರು ಒಳ್ಳೆ ಲಾಯರ್ ಹತ್ರ ಮಾತಾಡ್ಬೇಕು.
ಅದು ಸರಿ, ಇವನು ಹೋಗಿ ಆ ಲಾಯರ್ ಜೊತೆ ಮಾತಾಡೋಷ್ಟರಲ್ಲಿ ಈ ಗಲಾಟೆ ಮಾಡಿದವರು ಸಕ್ಕರೆ ಬಗ್ಗೆ ಇಡೀ ಊರಿಗೆ ಹೇಳ್ಕೊಂಡ್ ಬಂದ್ಬಿಡ್ತಾರೆ.
ಕೋರ್ಟು ಕೇಸು ಅಂತೆಲ್ಲ ಹೋದ್ರೆ ನಮ್ಮ ಮನೆ ಮಾನ ಮರ್ಯಾದಿನ ನಾವೇ ಬೀದಿ ತಂದಾಗುತ್ತೆ ಕಣ.
ಬಂದಿದವರೆಲ್ಲ ನಮ್ಮ ಮಾನ ಮರ್ಯಾದೆ ಹೋಯ್ತು ಅಂತ ಮಾತಾಡ್ತಿದ್ರು. ನೀವು ಲಾಯರ್ ಹತ್ರ ಮಾತಾಡೋವರೆಗೂ ವೇಟ್ ಮಾಡಲ್ಲ ಅನ್ಸುತ್ತೆ. ಓವರ್ ಡಿಪ್ರೆಷನ್ ಹೋಗಿ ಅತ್ತೆನ ಕೊಲೆ ಮಾಡಿ ಅವರು ಅವ್ರಿಗೆ ಏನಾದ್ರೂ ಮಾಡ್ಕೋಬಹುದು.
ಏ ಶ್ರುತಿ, ಸುಮ್ಮನೆ ಇರು ನೀನು.
ರೇ, ಏನೇನೋ ಹೇಳ್ತಿದ್ದಾವೆ. ಅವ್ರು ಅವ್ರು ನನ್ ಕೊಲೆ ಮಾಡ್ಬಿಡ್ತಾರ?
ಏನು ಏನು ಆಗಲ್ಲ, ಏನು ಆಗಲ್ಲ, ಸುಮ್ಮನೆ. ನೀನೇನಮ್ಮ ನೀನು ಹೆದ್ರದ ಮೇಲೆ ಹಗ್ಗ ಎಸ್ದಂಗೆ ಸುಮ್ಮನೆ.
ಪಾಸಿಬಿಲಿಟೀಸ್ ಇದೆ ಮಾವ. ನಾಳೆ ದಿನ ಅತ್ತೆ ರೋಡ್ ಮೇಲೆ ಹೋಗ್ಬೇಕಾದ್ರೆ ಒಂದ್ ಸ್ಪೀಡ್ ಆಗಿ ಬರ್ತಿರೋ ಲಾರಿ ಅವ್ರ ಮೇಲೆ ಹಾಗೆ ಹತ್ತಿಸ್ಬಿಟ್ರೆ?
ಶ್ರುತಿ, ಏನ್ ಮಾತಾಡ್ತಾ ಇದೀಯ ನೀನು?
ಹಾಗೆಲ್ಲ ಚಾನ್ಸಸ್ ಇದೆ ರವಿ. ಈಗ ಬಂದಿದ್ರಲ್ಲ ರೌಡಿಗಳು, ಅವ್ರಿಗಿಂತ ಪವರ್ಫುಲ್ ರೌಡಿಗಳು ಬಂದು ಅತ್ತೆಗೆ ರಬಕ್ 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 ಅಂತ ಚಾಕು ಚುಚ್ಬಿಟ್ರೆ?
ಶ್ರುತಿ, ಸುಮ್ಮನೆ ನೀನೇನೋ ಮಾತಾಡ್ಬೇಡ.
ಏ ರೋಹಿಣಿ, ಗಾಳಿ ಬೀಸು, ನೀನೇ ನಿಲ್ಲಿಸ್ಬಿಟ್ಟೆ. ಸರಿ ಬೀಸು.
ಏ ಶ್ರುತಿ, ಅತ್ತೆ ಮೊದಲೇ ಹೆದರ್ಕೊಂಡಿದ್ದಾರೆ, ನೀನು ಹೀಗೆಲ್ಲ ಹೇಳಿ ಮತ್ತೆ ಹೆದರ್ಸ್ಬೇಡ.
ನೀನ್ ಡಬ್ಬಿಂಗ್ ಮಾಡೋ ಸೀರಿಯಲ್ ಬರೋ ಸೀನ್ ಎಲ್ಲ ಇಲ್ಲಿ ಹೇಳಕ್ ಹೋಗ್ಬೇಡ. ಬಾ, ಹಿಂಗೆಲ್ಲ ಮಾಡಿದ್ರೆ ಸರಿ ಬರಲ್ಲಪ್ಪ, ನಾನ್ ನೋಡ್ಕೋತೀನಿ ಇದನ್ನ.
ರೀ, ನಾನ್ ಹೇಳಿಲ್ವಾ ಇವನೇನು ಮಾಡೋದ್ ಬೇಡ ಅಂತ? ಇವ್ರೇ ಅವ್ರಿಗೇನಾದ್ರು ಹೇಳ್ಕೊಟ್ಟು ಮಾಡ್ಸಿದ್ರು ಆಶ್ಚರ್ಯ ಇಲ್ಲ.
ನಿನ್ನ ಕಣ್ಣಲ್ಲಿ ಒಂದ್ ಹನಿ ನೀರ್ ಬಂದ್ರೆ ಸುಮ್ಮನೆ ಇರಲ್ಲ ಸೂರ್ಯ. ಇನ್ನು ನಿನ್ನ ಪ್ರಾಣ ಕಪಾಯ ಆದ್ರೆ ಸುಮ್ಮನೆ ಇದ್ಬಿಡ್ತೀನ? ನನ್ನ ಪ್ರಾಣನೇ ಹೋದ್ರೂ ನಿನಗೇನು ಆಗೋದಕ್ಕೆ ಬಿಡೋದಿಲ್ಲ.
ಸೂರ್ಯ ನೋಡ್ಕೋತೀನಿ ಇನ್ನಲ್ಲ, ಸಮಾಧಾನ ಮಾಡ್ಕೋ ಶಾಂತ. ಸೂರ್ಯ, ಇದರಲ್ಲಿ ಯಾವ ರೀತಿ ಯಾರಿಗೂ ತೊಂದರೆ ಆಗ್ಬಾರ್ದಪ್ಪ, ಆ ರೀತಿ ನೀನೇ ಒಂದು ಪರಿಹಾರ ಹುಡುಕು ಇದಕ್ಕೆ.
ಸರಿ
ಶಾಂತಿ, ಇದಕ್ಕೆ ಸೂರ್ಯನ ಒಬ್ಬನ ಕೈಲೇ ಪರಿಹಾರ ಕೊಡೋಕ್ಕಾಗಲ್ಲ.
ಕರೆಕ್ಟಪ್ಪ, ಕರೆಕ್ಟಾಗಿ ಹೇಳಿದೆ. ಆ ರೌಡಿನ ಸಂಭಾಳ್ಸಕ್ಕೆ ಈ ರೌಡಿ ಕೈಯಿಂದನೇ ಆಗೋದು.
ಮಾವ ಆ ಅರ್ಥದಲ್ಲಿ ಹೇಳಿಲ್ಲ, ಇವರು ಬುದ್ಧಿವಂತಿಕೆಯಿಂದ ಯೋಚನೆ ಮಾಡಿ ಒಳ್ಳೆ ನಿರ್ಧಾರ ತಗೋತಾರೆ ಅಂತ ಹೇಳಿದ್ದು.
ಓಹೋ, ಇವನ್ ಬುದ್ಧಿವಂತ ಹಂಗಾದ್ರೆ ನಾನು ನಾನೇನು ದಡ್ಡನ ನಾನು?
ಅದನ್ನ ಯಾಕೆ ನನ್ನ ಹತ್ರ ಕೇಳ್ತಿರೋದು? ಹೋಗಿ ಡಾಕ್ಟರ್ ಹತ್ರ ಕೇಳಿ. ಮೀನಾ, ಸೂರ್ಯ ಅವ್ರಿಗೆ ಕೋಪ ಜಾಸ್ತಿ, ದುಡುಕಿ ರೂಡಾಗಿ ಬಿಹೇವ್ ಮಾಡ್ಬಿಟ್ರೆ ಕಷ್ಟ. ಇದನ್ನ ಸೆನ್ಸಿಬಲ್ ಆಗಿ ಹ್ಯಾಂಡಲ್ ಮಾಡ್ಬೇಕು. ಬಂದಿದ್ದವರೆಲ್ಲ ಸೆನ್ಸಿಬಲ್ ಆಗಿ ನಡ್ಕೊಳ್ಳಿಲ್ವಲ್ಲ ರೋಹಿಣಿ ಅವರೇ?
ನಾನು ಬುದ್ಧಿವಂತಿಕೆಯಿಂದ ಏನು ಮಾಡೋಕ್ಕಾಗಲ್ವಾ? ನಾನು ಎಷ್ಟು ಡಿಗ್ರಿ ಓದಿದ್ದೀನಿ ಅಂತ ಗೊತ್ತು ತಾನೇ?
ಇವನೊಬ್ಬ ಬೆಳಗ್ಗೆ ತರಕಾರಿ ಮಾಡೋರು ಮೈಕ್ ಹಾಕೊಂಡು ತರಕಾರಿ ತರಕಾರಿ ಅಂತ ಕಿಸ್ದಂಗೆ ಐದ್ ಡಿಗ್ರಿ ಐದ್ ಡಿಗ್ರಿ ಅಂತ ಸಾವಿರ ಸಲ ಕಿಸ್ತಿಯಲ್ಲ.
ಮನೋಜ, ಏನೋ ಮಾಡ್ತೀನಿ ಅಂತ ಹೋಗಿ ಇರೋದನ್ನೆಲ್ಲ ಎಕ್ಕುಡಿಸ್ಬೇಡ ಕಣ. ಸೂರ್ಯ ಸರಿಯಾಗಿ ಯೋಚನೆ ಮಾಡಿ ಒಂದು ನಿರ್ಧಾರ ತಗೋತಾನೆ. ಸುಮ್ಮನಿರು ಸೂರ್ಯ, ನೀನೊಂದು ಒಳ್ಳೆ ಸರಿಯಾದ ನಿರ್ಧಾರ ಮಾಡ.
ಸರಿನಪ್ಪ, ಸಕ್ಕರೆಗೆ ಟೆನ್ಷನ್ ಆಗ್ಬೇಡ ಅಂತ ಹೇಳು, ನಾನು ಇದೆಲ್ಲ ನೋಡ್ಕೋತೀನಿ ಅಪ್ಪ. ಆಮೇಲೆ ಇನ್ನೊಂದು ಇನ್ನೊಂದು ಸ್ವಲ್ಪ ದಿನ ಸಕ್ಕರೆ ನಿಲ್ಲು ಆಚೆ ಕಡೆ ಹೋಗ್ಬೇಡ ಅಂತ ಹೇಳು.
ಹೇಳಿಸ್ತಾ ನೀನು ಸ್ವಲ್ಪ ದಿನ ಹೊರಗೆಲ್ಲೂ ಹೋಗ್ದಂಗೆ ಮನೇಲೇ ಇರು. ಈ ಡ್ಯಾನ್ಸ್ ಕ್ಲಾಸು ನಿನ್ ಕ್ಲಾಸ್ ಎಲ್ಲ ಮುಗಿಸು ಸಾಕು. ಮುಗಿಸು ಅಂದ್ರೆ ಕ್ಲೋಸ್ ಮಾಡು ಸಾಕು ಅಂತಂದೆ. ರೆಸ್ಟ್ ಮಾಡು, ಏನೂ ಆಗಲ್ಲ, ಗಾಬರಿ ಆಗ್ಬೇಡ, ನಡೀರಪ್ಪ.
ನೀವಿಲ್ಲೇ ಇರಿ, ಅವರೆಲ್ಲ ಹೋಗ್ಲಿ.
ಸಾಕು, ಅಳಬೇಡ ಶಾಂತಿ, ಸುಮ್ಮನಿರು, ಏನೂ ಆಗಲ್ಲ. ಅವೆಲ್ಲ ಇಲ್ವಾ, ಸರಿ ಮಾಡ್ತಾನೆ, ಸುಮ್ಮನಿರು. ಕಾಲದಲ್ಲೇ ಅವಾಗಲೇ ಹೇಳಿದೆ, ಈ ಕುಣಿಯೋದು ತಕ್ಕತಾಗಿ ಇದೆಲ್ಲ ಬೇಡ ನಮಗಲ್ಲ, ನಿನ್ ಕೈಲಿ ಆಗಲ್ಲ, ಅದೆಲ್ಲ ನಿಭಾಯಿಸೋದು ಕಷ್ಟ ಕಣೆ.
ಅಯ್ಯೋ, ಕ್ಲೋಸ್ ಮಾಡ್ತೀನಿ ಅಂತ ಹೇಳ್ತಿದ್ದೀರಲ್ಲ, ಇನ್ಯಾಕೆ ಇಷ್ಟೊತ್ತ ಮಾತಾಡ್ತೀರಾ?
ಕ್ಲೋಸ್ ಮಾಡ್ತೀನಿ ಕ್ಲೋಸ್ ಮಾಡ್ತೀನಿ ಅಂತ ಶತಮಾನದಿಂದ ಹೇಳ್ಕೊಂಡ್ ಬಂದಿದ್ದೀ, ಬಾಯಿನಲ್ಲಿ ಇಲ್ಲಿವರೆಗೂ ಕ್ಲೋಸ್ ಮಾಡಿದ್ಯಾ? ಇಲ್ವೇ ಇಲ್ಲ, ಹಂಗೇನೆ.
ನೀವು ಹೋಗಿ ಹೋಗಿ, ಬಂದ್ ನಾನು ಇರ್ತೀನಿ ಒಬ್ಳೆ ಹೋಗಿ.
ಹೇಳ್ಬೇಡ ಹಾಗೆ.
ಅತ್ತೆ ರೀ, ಆಸ್ಪತ್ರೆಗೆ ಹೋಗ್ಬೇಕಲ್ವಾ? ಪ್ರಮೀಳಾ ಆಂಟಿ ನೋಡ್ಬೇಕಂತ ಕ್ರಿಶು ಹೇಳ್ತಾ ಇದ್ದ.
ಅಲ್ಲ, ಈಗ ಇವನನ್ನ ಅಲ್ಲಿ ಕರ್ಕೊಂಡು ಹೋಗೋದೇ ಮುಖ್ಯನಾ?
ಇವನು ಅವ್ರ ಅಜ್ಜಿ ನೋಡ್ಬೇಕು ಅಂತ ಇದ್ದಾನೆ, ನಾವ್ ಹೋಗದೆ ಇದ್ರೆ ಇನ್ ಯಾರು ಕರ್ಕೊಂಡು ಹೋಗ್ತಾರೆ ಇವನನ್ನ?
ಹ್ಮ್, ಕೆಲ್ಸ ಎಲ್ಲ ಸಕ್ಕರೆನೆ ಮಾಡ್ಕೊಳ್ಳಿ. ನೀನು ಹೆಂಡತಿನ ಕರ್ಕೊಂಡು ಹೂ ಸುತ್ಕೊಂಡ್ ಬರೋಣ ಅಂತ ಅನ್ಕೊಂಡಿದ್ಯಲ್ವಾ? ಏ ರೋಹಿಣಿ, ಇವನನ್ನ ಕರ್ಕೊಂಡು ಹೋಗಿ ಎಲ್ಲಾದ್ರೂ ಬಿಟ್ಬಿಟ್ಟು ಬಂದ್ಬಿಡು.
ಅತ್ತೆ,
ಹೌದೌದೌದು, ಸುಮ್ಮನೆ ಇವನೊಬ್ಬ ಡಿಸ್ಟರ್ಬೆನ್ಸ್ ಮನೇಲಿ.
ಅಂತ ನಿನಗಿಂತ ದೊಡ್ಡ ಡಿಸ್ಟರ್ಬೆನ್ಸ್ ಯಾವ್ದು ಇದೆ ಮನೇಲಿ? Thanks. ಹಾ ಸಕ್ಕರೆ, ಇವನನ್ನೆಲ್ಲೋ ಬಿಟ್ಬಿಡೋದಕ್ಕಲ್ಲ ಎಲ್ಲಿಂದ ಕರ್ಕೊಂಬಂದಿದ್ದು.
ಏಯ್ ನೀನು
ಶಾಂತಿ ಅಲ್ಲ ಕಣೆ, ನಿಂಗೆ ಸ್ವಲ್ಪನಾದ್ರೂ ಬುದ್ಧಿ ಇಲ್ವೇನೆ? ಆ ಹುಡುಗನ ಮುಂದೆನೆ ಹೀಗೆಲ್ಲ ಮಾತಾಡ್ತಾರೇನೆ?
ಅಲ್ಲ, ಇವನ್ ಯಾರು ಏನು ಅಂತಾನೆ ಗೊತ್ತಿಲ್ಲ ಕಣ್ರಿ. ಕರ್ಕೊಂಬಂದ್ ಮನೇಲಿ ಇಟ್ಕೊಂಡಿದಾರಲ್ಲ. ಇವ್ ನಿಮ್ ಮನೆಗೆ ಹೆಜ್ಜೆ ಇಟ್ಮೇಲೆ ಹಿಂಗೆಲ್ಲ ಆಗ್ತಿರೋದು. ಅಲ್ಲ, ನನ್ನ ಮನೆಗೆ ಬಂದು ಯಾರ್ಯಾರು ನನ್ನನ್ನೇ ಹೆದರ್ಸ್ಬಿಟ್ಟು ಹೋಗ್ತಾ ಇದಾರೆ.
ಇದಕ್ಕೆಲ್ಲ ಇವನನ್ ಕಾರಣ ಆಗ್ತಾನೆ ಸಕ್ರೆ. ಹಾ, ನಾಯಿ ಬಾಲ ಸೊಟ್ಟ ಅಂತ ಬೆಕ್ಕಿಗೆ ಪೋಲಿಯೋ ಡ್ರಾಪ್ಸ್ ಹಾಕಿದ್ರೆ ಹೆಂಗೆ? ರತಿ ಸ್ಥಿತಿ ಅಧೋಗತಿ ಆಗೋದಕ್ಕೆ ಆ ಅವನೇನಲ್ಲ ಅವನು ಚುಂಚಪ್ಪನು ಚುಂಚಪ್ಪನೇ ಕಾರಣ. ಏ ಅವನ ಹೆಸರು ಅವನ?
ಮದನ್.
ಹಾ ಅವನೇ, ಆ ವಯ್ಯನೇ ಅದಕ್ಕೆಲ್ಲ ಕಾರಣ, ಇವನಲ್ರ.
ಅಲ್ಲ, ನಾನೀಗೇನ್ ಹೇಳ್ಬಾರ್ದೇನು ಹೇಳಿಲ್ವಲ್ಲ. ನಾಳೆ ಇವನಿಗೇನಾದ್ರೂ ಆದ್ರೆ ಇವನಿಗೆ ಸಂಬಂಧಪಟ್ಟವರು ನಮ್ಮನೆ ಮೇಲೆ ಬಂದೇ ಬೀಳೋದು. ಏ ರೋಹಿಣಿ, ಇವ್ರು ಕರ್ಕೊಂಡೋದ್ರೆ ಮತ್ತೆ ಇವ್ರನ್ನ ಮನೆಗೆ ವಾಪಸ್ ಕರ್ಕೊಂಡ್ ಬಂದ್ಬಿಡ್ತಾರೆ. ಇವ್ನ ಅಜ್ಜಿ ಅದೆಲ್ಲೋ ಸಾಯ್ತಾ ಇದ್ದಾಳಂತಲ್ಲ, ಅಲ್ಲಿ ಕರ್ಕೊಂಡು ಹೋಗಿ ಬಿಟ್ಬಿಟ್ ಬಾ ಇವನ್ನ.
ತಾತ, ಅಜ್ಜಿ ದೇವ್ರ ಹತ್ರ ಹೋಗ್ತಾರಾ?
ಹ್ಮ್, ಪರಮಾತ್ಮನಿಗೆ ಹತ್ರ ಆಗ್ಬೇಕು ಅಂದ್ರೆ ಆ ದೇವ್ರಿಗೆ ಪರಮಾತ್ಮರಾಗಿರ್ಬೇಕು. ತುಂಬಾ ಪುಣ್ಯ ಮಾಡಿದವ್ರಿಗೆ ಮಾತ್ರ ಆ ಥರ ಎಲ್ಲ ಅದೃಷ್ಟ ಒದಗಿ ಬರೋದು. ಇವಳಿಗೆ ಅದೆಲ್ಲ ಅರ್ಥ ಆಗಲ್ಲಪ್ಪ.
ಚಿಕ್ಕ ವಯಸ್ಸಲ್ಲಿ ನನಗಂದಿದ್ದ ಮಾತುಗಳನ್ನೇ ಈ ಮಗು ಬಂದಾಗ್ಯಲ್ವ ಸಕ್ರೆ? ಹ್ಮ್, ನಾನೇನೋ ನಿನ್ ಹೋಟೆಲ್ ಹುಟ್ಟಿದ್ದೆ, ತಡ್ಕೊಂಡ್ಬಿಟ್ಟೆ. ಪಾಪ ಈ ಮಗು ಏನ್ ಪಾಪ ಮಾಡಿತ್ತು ಅಂತ ಹೆಂಗಂತ್ಯಾ? ಆ
ಈ ಹುಡುಗ ಇಲ್ಲಿರೋದಕ್ಕೆ ತಾನೇ ಅಮ್ಮ ಹೀಗೆಲ್ಲ ಮಾತಾಡ್ತಿರೋದು. ಇವನನ್ನ ಎಲ್ಲಾದ್ರೂ ಕರ್ಕೊಂಡು ಹೋಗಿ ಬಿಟ್ಟು ಬಂದ್ಬಿಡಿ.
ಅದನ್ನ ಕೇಳಕ್ ನೀನ್ ಯಾರಲ್ಲ? ಏ ಇವ್ರ ಅಜ್ಜಿ ಸರಿ ಹೋಗೋ ತನಕ ಇವ್ನು ಇಲ್ಲೇ ಇರ್ತಾನೆ, ಎಲ್ಲೂ ಹೋಗಲ್ಲ. ನಮೀನಾ ನಡಿ, ಅಜ್ಜಿ ನೋಡ್ಕೊಂಬರೋಣ, ಆಸ್ಪತ್ರೆ ಕರ್ಕೊಂಡು ಹೋಗೋಣ.
ಲೇ, ಮನೆ ಬಂದು ಅಮ್ಮನ ಹೆದರಿಸಿ ಹೋಗಿದ್ದಾರೆ, ಅದಕ್ಕೇನೋ ದೊಡ್ಡ ಮಾಡ್ತೀನಿ ಅಂತ ಪೂಸಿ ಬಿಟ್ಬಿಟ್ಟು ಈ ಹುಡುಗನ ಜೊತೆ ಆಟಾಡ್ಕೊಂಡಿರ್ತೀಯಾ? ನೋಡಪ್ಪ, ನಿನ್ ಕೈಲಿ ಆಗಲ್ಲ ಅಂತಂದ್ರೆ ಹೇಳ್ಬಿಡು, ಆ ಪ್ರಾಬ್ಲಮ್ನ ನಾನೇ ಸಾಲ್ವ್ ಮಾಡ್ತೀನಿ.
ಮೀನಾ, ನಾವು ಶೋರೂಮ್ಗೆ ಹೋಗೋದಕ್ಕೆ ಲೇಟ್ ಆಗುತ್ತೆ. ನಾನೇ ಕೃಷ್ಣನ ಆಸ್ಪತ್ರೆ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ. ನೀವು ಮೊದಲು ಅತ್ತೆ ವಿಷಯದ ಬಗ್ಗೆ ಗಮನ ಕೊಡಿ. ಪಾಪ ಅತ್ತೆ ತುಂಬಾ ಟೆನ್ಷನ್ ಆಗಿದ್ದಾರೆ.
ರಕ್ತ ಸುರಿಸ್ಕೊಂಡು ಆಸ್ಪತ್ರೆಗೆ ಹೋದ್ರು ಇವ್ರಿಗೆ ಏನಾಗಿದೆ, ಕೇಸ್ ಆಗಿದ್ಯಾ, ನ್ಯೂಸ್ ಆಗಿದ್ಯಾ, ಹಿಂದೆ ಮುಂದೆ ಎಲ್ಲ ಬಯಡಾಟ ತಿಳ್ಕೊಂಡು ಆಮೇಲೆ ಅಡ್ಮಿಟ್ ಮಾಡ್ಕೋತಾರೆ. ಅಂತದ್ರಲ್ಲಿ ಕ್ಲಾಸಿಗೆ ಯಾರೊಬ್ರು ಬಂದಿದ್ದಾರೆ ಅಂತಂದ್ರೆ ಅವ್ರು ಸ್ಟೂಡೆಂಟು, ಅವ್ರು ಯಾರು ಏನು ಎತ್ತ ಅಂತ ಏನು ಕೇಳಿದೆ, ಅದು ಹೆಂಗ್ ಸಕ್ಕರೆ ಅಡ್ಮಿಟ್ ಮಾಡ್ಸ್ಕೊಂಡ್ಬಿಟ್ಟೆ?
ಆ ಹೌದು ಕಣೋ, ಎಲ್ಲ ನಂದೇ ತಪ್ಪು. ಅವರಿಬ್ರು ಡ್ಯಾನ್ಸ್ ಮಾಡೋದ್ರಲ್ಲಿ ಒಳ್ಳೆ ಹೆಸರು ಮಾಡ್ಲಿ ಅಂತ ಅನ್ಕೊಂಡಿದ್ದೆ, ಅದೇ ದೊಡ್ಡ ತಪ್ಪಾಗೋಯ್ತು.
ಇವಾಗ ಸುಮ್ನೆ ಯಾಕೆ ವಾದ? ನಾನ್ ಕೃಷ್ಣನ ಆಸ್ಪತ್ರೆ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ. ಕ್ರಿಶ್, ನೀನು ಈ ಆಂಟಿ ಜೊತೆ ಹೋಗಿ ಬರ್ತೀಯಾ?
ಓ, ನಾನು ಆಂಟಿ ಜೊತೆ ಹೋಗ್ತೀನಿ. ಆಂಟಿ ಬನ್ನಿ ಆಂಟಿ.
ರೋಹಿಣಿ, ನಮ್ಗೆ ನೂರೆಂಟು ಕೆಲಸಗಳಿರ್ತವೆ. ನಾನು ಡೀಲರ್ನ ನೋಡಕ್ ಹೋಗ್ಬೇಕು. ಶೋರೂಮ್ ಅಲ್ಲಿ ಯಾರು ಇರ್ತಾರೆ?
ನೀವು ಡೀಲರ್ನ ನೋಡಕ್ ಹೋಗಿ, ಅಷ್ಟರಲ್ಲಿ ನಾನು ಕೆಲಸ ಮುಗಿಸ್ಕೊಂಡ್ಬರ್ತೀನಿ.
ಹಾ, ಬರ್ಬೇಕು. ಹುಡುಗ ಪಾಪ ಪ್ಯಾರ್ ಪಿಂದಿ ಅಂತ ಅಂದ್ಬಿಟ್ಟು ಆಸ್ಪತ್ರೆ ಎಲ್ಲ ರೋಡಲ್ಲ ಎಲ್ಲ ಒಂದ್ ಕಡೆ ಬಿಟ್ಕೊಂಡ್ಬಿಟ್ರೆ ಅಷ್ಟೇ, ಆಮೇಲೆ ಥರ್ಡ್ ವರ್ಲ್ಡ್ ವಾರ್ ಆಗೋಗುತ್ತೆ ಈ ಮನೇಲಿ. ಉಸ್ಸಾರು ಕಮ್ ಬಸ್ಸಾರು.
ಆಯ್ತು ಕ್ರಿಶ್, ಬಾ ಹೋಗೋಣ.
ಸರ್ ಕಣ, ಆಂಟಿ ಕೈ ಹಿಡ್ಕೊಂಡಿರೋ. ಯಾಕೆ ಈ ಪೌಡ್ರು ಕ್ರಿಸ್ಮಸ್ದಲ್ಲಿ ತಲೆ ಆಗ್ತಾ ಇದೆಯಲ್ಲ, ಯಾಕೆ ಮೀನಾ?
ನನಗೂ ಅದೇ ಅರ್ಥ ಆಗ್ತಿಲ್ಲ ರೀ. ಆದ್ರೆ ಕ್ರಿಶ್ ಈಗಿರೋ ಪರಿಸ್ಥಿತಿಲಿ ನಾವೆಲ್ಲೂ ಕಳ್ಸೋದ್ ಬೇಡ ಅಂತ ಅನ್ಸ್ತಿದೆ.
ಹೌದು, ಬಟ್ ಈ ಸಕ್ಕರೆ ಕೇಳ್ತಾ ಇಲ್ವಲ್ಲ, ಏನ್ ಮಾಡೋದು? ಸಿಕ್ಕಾಪಟ್ಟೆ ಹಠ ಮಾಡಿ ಒದ್ದಾಡ್ತಾ ಇದಾರೆ. ಏ ಮೀನಾ, ಇದಕ್ಕೆ ಸೊಲ್ಯೂಷನ್ ಅಂತಂದ್ರೆ ಅಲ್ಲಿ ಡ್ಯಾನ್ಸ್ ಕ್ಲಾಸ್ ಅಲ್ಲಿ ಇರ್ತಾರಲ್ಲ ರತಿ ಮತ್ತೆ ಅವನ ಹೆಸ್ರು?
ಮತ್ತೆ
ಅಬ್ಬಾ, ನೋಡಿದ್ಯಾ, ಹೆಸರಿಗೆ ತಕ್ಕಂತೆ ನಡ್ಕೋತಾ ಇದಾರೆ. ಏಯ್, ಅವ್ರನ್ನ ಮೀಟ್ ಮಾಡ್ಬೇಕು ಕಣೆ. ಆ ಹುಡುಗ ನಿಜವಾಗ್ಲೂ ಲವ್ ಮಾಡ್ತಾ ಇದ್ದಾನ ಇಲ್ವ ಅಂತ ತಿಳ್ಕೊಬೇಕು. ಅಂದ್ರೆ ಅದು ಹೆಂಗೆ?
ಆ ಕಸ್ತೂರಿ ಆಂಟಿ ಹತ್ರ ಹೋಗಿ ನಂಬರ್ ಮತ್ತೆ ಅಡ್ರೆಸ್ ಇಸ್ಕೊಂಡ್ರಾಯ್ತು.
ಓ ಸೂಪರ್ ಅಮ್ಮ, ಫಸ್ಟ್ ಹೋಗೋ ಕೆಲಸ ಮಾಡು. ಅಕಸ್ಮಾತ್ ಮದನು ನಿಜವಾಗ್ಲೂ ಒಳ್ಳೆ ಹುಡುಗ, ಅವ್ರಿಬ್ರು ನಿಜವಾಗ್ಲೂ ಲವ್ ಮಾಡ್ತಾರೆ ಅಂತಾನೆ ಆದ್ರೆ ಅವ್ರ ಎರಡು ಫ್ಯಾಮಿಲಿನ ಒಂದ್ ಮಾಡೋ ಪ್ರಯತ್ನ ಮಾಡೋಣ.
ಸರಿ.
ಅವ್ರು ಸರಿ ಹೋದ್ರೆ ಸಕ್ಕರೆ ಸರಿ ಹೋಗ್ತಾರೆ, ಸಕ್ಕರೆ ಸರಿ ಹೋದ್ರೆ ಈ ಕ್ರಿಶ್ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ.
ನಾನು ಈಗಲೇ ಆ ವಿಷಯ ತಿಳ್ಕೊಂತೀನಿ.
ಹ್ಮ್ ಸರಿ.
ಏಯ್ ಕ್ರಿಶ್, ಹಾಗೆಲ್ಲ ಹತ್ಬಾರ್ದು, ಬೈ ಕಡೆ. ಏನಮ್ಮ, ಹೇಗಿದ್ದೀರಾ?
ಈಗ ಸ್ವಲ್ಪ ನೋವು ಕಡಿಮೆ ಆಗಿದೆ ಡಾಕ್ಟರ್, ಆದ್ರೆ ಎದ್ ಕೂತ್ ಮಾತಾಡಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ.
Don't worry, ಸರಿ ಹೋಗುತ್ತೆ. ಡಾಕ್ಟರ್, ಇವ್ರನ್ನ ಯಾವಾಗ ಡಿಸ್ಚಾರ್ಜ್ ಮಾಡ್ಬೋದು?
ಇನ್ನೂ ಒಂದ್ ವಾರನಾದ್ರೂ ಅಬ್ಸರ್ವೇಷನ್ ಅಲ್ಲಿ ಇರ್ಬೇಕಾಗತ್ತಮ್ಮ.
ಏನು, ಇನ್ನೂ ಒಂದ್ ವಾರನಾ? ನಾನು ಬಂದು ಹೋಗೋಕೆ ತುಂಬಾ ದೂರ ಆಗ್ತಿದೆ. ಇವ್ರನ್ನ ಡಿಸ್ಚಾರ್ಜ್ ಮಾಡಿದ್ರೆ ನಾನು ಮನೇಲೆ ಅವ್ರನ್ನ ನೋಡ್ಕೋತೀನಿ.
No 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 no, ಇವ್ರನ್ನ ಈ ಕಂಡೀಷನ್ ಅಲ್ಲಿ ಈಗ ಮೂವ್ ಮಾಡಕ್ ಆಗೋದೇ ಇಲ್ಲ. ಹಾಗೇನಾದ್ರೂ ಮಾಡಿದ್ರೆ ತುಂಬಾ ತೊಂದರೆ ಆಗುತ್ತೆ. ನಾಳೆ ನಡೆಯೋದಕ್ಕೂ ತೊಂದರೆ ಆಗ್ಬೋದು ನೋಡಿ. ಅದಕ್ಕೆ ಅವ್ರ ಸೊಂಟಕ್ಕೆ ಬೆಲ್ಟ್ ಹಾಕಿದೀನಿ. ಟ್ವೆಂಟಿ ಫೋರ್ ಅವರ್ಸ್ ಅವ್ರ ಜೊತೆಗೆ ಒಬ್ರು ಇರ್ಲೇಬೇಕು. ಇನ್ನೂ ಒಂದ್ ವಾರನಾದ್ರೂ ಬೇಕು ಅವ್ರು ಡಿಸ್ಚಾರ್ಜ್ ಆಗಕ್ಕೆ.
Don't worry ಮಾ, ಹೆದರ್ಕೋಬೇಡಿ, ಎಲ್ಲ ಸರಿ ಹೋಗುತ್ತೆ. ಓಕೆನಾ? ನಾನು ಬರ್ತೀನಿ. ಎಲ್ಲ ನನ್ ಕರ್ಮ, ತಣ್ಣೀರಿಂದ ಎದ್ದು ತಂಗಾಳಿ ನಿಂತಂಗಾಗಿದೆ ನನ್ ಸ್ಥಿತಿ.
ಯಾಕಮ್ಮ?
ಇವನು ಮೀನಾ ಪಕ್ಕದಲ್ಲಿ ಮಲ್ಕೊಂತ ಇದ್ದಾನೆ. ಆಮೇಲೆ ನಿದ್ದೆ ಬರ್ತಿಲ್ಲ ಅಂತ ನನ್ ರೂಮಿಗೆ ಎದ್ದು ಬರ್ತಿದ್ದಾನೆ. ಅಷ್ಟೇ ಅಲ್ಲ, ಆ ಸೂರ್ಯ ಮೀನಾ ಇವನ್ ಮಾತಾಡೋ ಒಂದೊಂದ್ ಮಾತನ್ನು ನೋಟ್ ಮಾಡ್ಕೊಂತ ಇದ್ದಾರೆ. ಯಾವ ಕ್ಷಣದಲ್ಲಿ ಯಾವ ಸತ್ಯ ಹೊರಗ್ ಬರುತ್ತೋ ಅಂತ ಹೆದರ್ಕೋತಾ ಇದ್ದೀನಿ ನಾನು. ಆದ್ರೆ ಒಂದು, ಇವಾಗ ಮನೇಲಿ ಬೇರೆ ಪ್ರಾಬ್ಲಮೇ ಶುರುವಾಗಿದೆ.
ಈಗೇನಾಯ್ತು?
ನಮ್ಮತ್ತೆ ತಾನಾಗೆ ತಂದ್ಕೊಂಡಿರೋ ಸಮಸ್ಯೆ ಅದು ಮುಗಿಯೋ ಅಷ್ಟರಲ್ಲಿ ನಿನ್ನ ಇಲ್ಲಿಂದ ಡಿಸ್ಚಾರ್ಜ್ ಮಾಡಿ ಕೃಷ್ಣ ನಿನ್ನ ಹತ್ರ ಬಿಟ್ಟು ಹೋಗ್ತೀನಿ.
ಅಜ್ಜಿ, ನಂಗೆ ಅಲ್ಲಿರೋದಕ್ಕೆ ತುಂಬಾ ಇಷ್ಟ. ಅಲ್ಲಿ ಅಜ್ಜಿ, ತಾತ, ಸೂರ್ಯ ಅಂಕಲ್ ಎಲ್ಲ ಇದ್ದಾರೆ. ಮೀರಾ ಆಂಟಿ, ಶ್ರುತಿ ಆಂಟಿ ನಂಗೆ ಇಷ್ಟ. ಅಲ್ಲಿದ್ರೆ ಖುಷಿಯಾಗಿರ್ಬೋದು. ತಾತ ನಂಗೆ ಹೋಮ್ವರ್ಕ್ ಮಾಡಿಸ್ತಾರೆ, ಸ್ಕೂಲಿಗೆ ಕರ್ಕೊಂಡು ಹೋಗ್ತಾರೆ, ಅಷ್ಟೇ ಅಲ್ಲ ಐಸ್ ಕ್ರೀಮ್ ಕೊಡ್ಸ್ತಾರೆ ಗೊತ್ತಾ?
ಅಲ್ಲಿರೋದಕ್ಕೆ ನಿನ್ಗೆ ಇಷ್ಟನೇನಪ್ಪ?
ಹೌದು ಅಜ್ಜಿ, ನಮ್ಮ ಮನೇಲಿ ಯಾರು ಇಲ್ಲ, ಅಲ್ಲಿ ತುಂಬಾ ಜನ ಇದ್ದಾರೆ. ನೀನು ಅಲ್ಲಿಗೆ ಬಂದ್ಬಿಡು.
ಕ್ರಿಶ್, ಹಾಗೆಲ್ಲ ಹೇಳ್ಬಾರ್ದು. ಎಷ್ಟಲ್ಲಿ ಹೇಳ್ಬೇಕು ನಿನಗೆ?
ಮಗುನ ಯಾಕಮ್ಮ ಬೈತಿದ್ಯಾ? ಅವನು ಹುಟ್ಟದಾಗಿಂದ ಒಂಟಿಯಾಗೆ ಬೆಳೆದ್ಬಿಟ್ಟ ಕಣೆ. ಈಗ ಅಷ್ಟು ಜನನ ಒಟ್ಟಿಗೆ ನೋಡಿ ಖುಷಿಯಾಗಿದ್ದಾನೆ. ಇರ್ಲಿ ಬಿಡು, ಹೇಗೂ ಮುಂದೆ ಒಂದಿನ ಅವ್ರ ಜೊತೆನೇ ಇರ್ಬೇಕಲ್ಲ ಇವನು.
ಅದೆಲ್ಲ ಯಾವಾಗ ಆಗುತ್ತೋ ಅವಾಗ್ಲೇ ಆಗ್ಲಿ. ಇವಾಗ ಇವನು ಅಲ್ಲಿಂದ ಹೋಗಲ್ಲ ಅಂತ ಹಠ ಮಾಡ್ತಿದ್ದಾನೆ.
ನಿಮ್ಮ ಅತ್ತೆಗೆ ನಿನ್ ಮೇಲಿದ್ದಿದ್ ಕೋಪ ಹೋಯ್ತಾ?
ಇಲ್ಲಮ್ಮ, ಅದ್ರ ಜೊತೆಗೆ ಹೊಸ ಹೊಸ ಸಮಸ್ಯೆಗಳು ನನ್ನ ಕಾಲಿಗೆ ಸಿಕ್ಕಾಕೋತಾ ಇದೆ. ಇದನ್ನ ಸಂಭಾಳಿಸೋ ಅಷ್ಟರಲ್ಲಿ ನನ್ನ ಜೀವನನೇ ಮುಗ್ದೋಗುತ್ತೇನೋ ಅಂತ ಅನಿಸ್ತಾ ಇದೆ. ನಾನ್ ಮಾಡಿರೋ ಸಣ್ಣ ತಪ್ಪಿಗೆ ಅವ್ರು ಇಷ್ಟು ಶಿಕ್ಷೆ ಕೊಡ್ತಾ ಇದಾರೆ ನನ್ಗೆ. ಇನ್ನು ನೀನ್ ಹೇಳೋ ಹಾಗೆ ಕ್ರಿಶ್ ವಿಷಯನ ಏನಾದ್ರೂ ನಮ್ಮ ಮನೇಲಿ ಹೇಳಿದ್ರೆ ನಮ್ಮ ಅತ್ತೆ ನನ್ನ ಸಾಯಿಸ ಬಿಡ್ತಾರೆ. ನನಗೆ ಮನೋಜ್ ಏನ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ ಅಮ್ಮ.
ಎದ್ರುಕೊಂಡ್ ಕೂತ್ರೆ ಹೇಗಮ್ಮ? ನಿಮ್ಮ ಅತ್ತೆ ಹತ್ರ ಯಾವಾಗ ಒಳ್ಳೆ ಹೆಸರು ತಗೊಳೋದಕ್ಕೆ ಪ್ರಯತ್ನ ಪಡು. ಅವರು ನಿನ್ ಕಡೆ ಇದ್ರೇನೆ ನಿನ್ ಮುಂದಿನ ಜೀವನ ಚೆನ್ನಾಗಿರುತ್ತೆ.
ನಾನು ಅದನ್ನೇ ಅಮ್ಮ ಮಾಡ್ತಾ ಇರೋದು. ಆದ್ರೆ ಏನ್ ಮಾಡೋದು, ಈ ಮನೋಜು ಹೆಸರು ತಕ್ಕಂಗೆ ತೆಂಗನ್ ತರನೇ ನಡ್ಕೊಂತಿದ್ದಾರೆ. ಯಾವಾಗ ಹೇಗ್ ಬದ್ಲಾಗ್ತಾರೆ ಅನ್ನೋದೇ ಗೊತ್ತಾಗ್ತಿಲ್ಲ ಅಮ್ಮ. ನೀನ್ ಡಿಸ್ಚಾರ್ಜ್ ಆಗೋ ಅಷ್ಟ್ರಲ್ಲಿ ಕ್ರಿಶ್ ಬಗ್ಗೆ ಸತ್ಯ ನಮ್ಮ ಮನೇಲಿ ಗೊತ್ತಾಗದೆ ಇದ್ರೆ ಸಾಕು.
ಖಂಡಿತ ಏನು ಹೇಳಲ್ಲ. ನಾನ್ ಸ್ವಲ್ಪ ಸರಿ ಹೋಗಿ ಮನೆಗೆ ಹೋಗೋವರೆಗೂ ನೀನ್ ಧೈರ್ಯವಾಗಿರು.
ಏನೋ ಇದು, ಯಾವಾಗ ಹೊಲ್ದಿದ್ದು ಶರ್ಟ್ನ ಸೊಟ್ಟ ಪಟ್ಟ ಹೊಲ್ದು ಬಿಟ್ಟಿದಾರಲ್ಲ.
ಶರ್ಟು ನೀಟಾಗೆ ಇದೆ, ಆದ್ರೆ ನೀವು ನೀಟಾಗಿ ಹಾಕಿಲ್ಲ.
ಏನ ಅಯ್ಯೋ, ಬಟನ್ ನೀಟಾಗಿ ಹಾಕಿಲ್ವಲ್ಲ ನಾನು. ಅಯ್ಯೋ, ಏನೋ ಹಿಂಗೆ ಎಡವಟ್ಟಾಗೋಯ್ತು. ಹೇಳೋದಲ್ವೇನೋ ಕೃಷ್ಣ, ಎಷ್ಟು ದಿನ ನನಗೆ ನಾನೇ ಶರ್ಟ್ ಹಾಕೊಂಡು ಅಭ್ಯಾಸ ಆಗೋಗಿ ಇವಾಗ ಬೇರೆಯವ್ರಿಗೆ ಹಾಕಕ್ ಬರ್ತಾನೆ ಇಲ್ಲ ನೋಡು. ಹ್ಮ್, ಇವಾಗ ಸರಿ ಹೋಯ್ತೀನಪ್ಪ. ಹಾ ಹ್ಮ್ ಮೀನಾ, ಲೇ ಮೀನಾ, ಲಂಚ್ ಬಾಕ್ಸ್ ರೆಡಿ ಆಯ್ತಾನೆ?
ಆ
ವಾಂಟ್ ಬಾಯ್ I ಅಲಾಡ್ಬಾರ್ದು.
ನಿನ್ lunch box ready Krish.
Ready ready ನೀ ನೋಡಿದ್ಯಾ? ಲೇ ಮೀನಾ, ಕೊಂಬೆಲ್ಲಿದ್ಯಾ ಕೊಂಬು?
ನನಗ್ ಕೊಂಬಿದ್ಯಾ?
ಲೇ ನಿನಗಲ್ವೇ ಕೊಂಬು, ಕೊಂಬು ಕೊಡೆ ಅವನಿಗೆ ಕೊಂಬು.
ಅಂಕಲ್, ಅದು ಕೊಂಬಲ್ಲ, ಕೊಂಬು.
ಕರ್ಮ ಕರ್ಮ ನಿಂದು. ಖುಷಿ ಎಲ್ಲಿದೆ?
ಬರುತ್ತೆ ಬರುತ್ತೆ ಕೊಂಬು ಕೊಂಬು. ಹಾ ಇದೆ. ಬೈ ನಿಮ್ ಬೈಲಿ. ಹಾ
ಪೆನ್ನೆಲ್ಲೋ ಇಟ್ಬಿಟ್ಟೆ ಮರವು. ಕ್ರೇಶ್, ಸ್ಕೂಲ್ ಹೋಗಿ ರೆಡಿ ಆಗ್ಬಿಟ್ಯಪ್ಪ?
ರೆಡಿ ತಾತ.
ಅಪ್ಪ, ಊರಲ್ಲಿ ಇರ್ಬೇಕಾದ್ರೆ ಲಕ್ಕಿನ ನನಗೆ ಹಿಂಗೆ ತಲೆ ಬಾಚಿಸಿ ಬೆಳಗ್ಗೆ ಬೆಳಗ್ಗೆ ತಿಂಡಿ ತಿನ್ಸಿ ಸ್ಕೂಲ್ ಕರ್ಕೊಂಡು ಬಿಡ್ತಾ ಇದ್ರು. ಈಗ ಅದೆಲ್ಲ ನೆನಪಾಗ್ತಿದೆ ಕಣಪ್ಪ. ಈ ವಯಸ್ಸಲ್ಲೇ ನನಗೆಲ್ಲ ಸೇವೆ ಮಾಡಿ ಗ್ರೇಟ್ ಅಜ್ಜಿ ಆಗ್ಬಿಟ್ಟಿದ್ರು ನಮ್ ಲಕ್ಕಿ.
ಕ್ರಿಶ್, ತಗೋ ಇದನ್ನ.
Thank you aunty.
Actually ನಾನು ಇದನ್ನ ನೆನ್ನೆನೆ ತಂದಿದ್ದೆ, ಬಟ್ ಇವನು ಆಲ್ರೆಡಿ ಮಲ್ಕೊಂಡ್ಬಿಟ್ಟಿದ್ದ.
ಅಜ್ಜಿ ಕೊಡ್ಬೇಕಿತ್ತು ಆಂಟಿ, ತಿಂತಿದ್ದೆ.
ಏ ಕ್ರಿಶ್, ಚಾಕ್ಲೇಟ್ ತಿಂದು ಊಟ ಬಿಡಬಾರ್ದು, ಬಾಕ್ಸ್ ಖಾಲಿ ಮಾಡ್ಕೊಂಡ್ ಬರ್ಬೇಕು.
Okay aunty.
Krish, homework ಎಲ್ಲ ಆಯ್ತಾ?
ಆ ಅಂಕಲ್, ಎಲ್ಲ ಆಯ್ತು.
ವೆರಿ ಗುಡ್ ಬಾಯ್ ನೀನು, ಗುಡ್ ಬಾಯ್ ಗುಡ್ ಬಾಯ್.
ಅಪ್ಪ, ನೀನು ಸ್ಕೂಲ್ ಹೊರಟೇನಪ್ಪ?
ಹ್ಞೂನಪ್ಪ. ಸರಿ ಹಾಗಾದ್ರೆ ನಾನೇ ಕರ್ಕೊಂಡು ಹೋಗ್ಬಿಡ್ತೀನಿ ಬಾ. ಎದಳು ಎದಳು ಎದಳು. ಹಾ ತಗೋ ಬ್ಯಾಗ್ ಹಾಕೋ. ಹಾ, ಆ ಕಡೆ ತಿರ್ಗಾ. ಅಯ್ಯೋ ಅಯ್ಯೋ ಅಪ್ಪ, ಏನೋ ಇದು ನಿನ್ ಬ್ಯಾಗ್ ಇಷ್ಟೊಂದು ಭಾರ ಇದೆ? ಹಾ
ಹ್ಞೂ ಅಂಕಲ್, ಅಷ್ಟು ಮುಗ್ತಿದೆ.
ಹಾಂ, ಬುಕ್ಸ್ ಇದೆ ನಿನ್ನ ಹತ್ರ? ಬುಕ್ಸ್ ಇದೆ ಅಂತ ಬುಕ್. ಹಾ, ಇದನ್ನು ಹೊರೋದಕ್ಕೆ ನೀನು ಸಪರೇಟಾಗಿ ಎಷ್ಟ ತಿನ್ಬೇಕು ಅನ್ಸುತ್ತೆ. ತಗೋ, ಇದನ್ನ ಕೈಲಿ ಹಿಡ್ಕೊ. ಗುಡ್ ಬಾಯ್.
ಸರಿ ಸರಿ ಸರಿ. ಹಾ, ಎಲ್ರಿಗೂ ಬಾಯ್.
ಬಾಯ್ ಶ್ರುತಿ ಆಂಟಿ.
ಬಾಯ್.
ಬಾಯ್ ತಾತ. ಬಾಯ್ ಮನೋಜ್ ಅಂಕಲ್.
ಏಯ್, ನಾನು ಅಂಕಲ್ ಬಾಯ? ಕ್ಲಾರಿಟಿ ಕ್ಲಾರಿಟಿ ಇರ್ಬೇಕು ನಿನಗೆ.
ರೀ.
ಏ, ಮತ್ತೆ ಕ್ಲಾರಿಟಿ ಬೇಡವಾ? ಅಂಕಲ್ ಅಂತಾನೆ, ಬಾಯ್ ಅಂತಾನೆ. ಅಲ್ಲ, ನಾನು men, business men, famous business men. ಅದನ್ನ ಹೇಳ್ಬಿಡ ಅವನಿಗೆ. ಏಯ್ ಏಯ್, ಯಾಕೆ ನಗೋದು? ಹೋಗ ಸುಮ್ಮನೆ.
ಬಾಯ್ ಆಂಟಿ. ತಾತ, ಇವ್ರು ಯಾಕೆ ಬಾಯ್ ಮಾಡ್ತಿಲ್ಲ?
ಅವ್ರಿಗೆ ಇಂಗ್ಲೀಷ್ ಗೊತ್ತಿಲ್ಲಪ್ಪ, ಅದಕ್ಕೆ ಬಾಯ್ ಮಾಡ್ತಾ ಇಲ್ಲ.
ಯಾರಿಗೆ? ಹಾ, ನನಗೆ ಇಂಗ್ಲಿಷ್ ಗೊತ್ತಿಲ್ವಾ?
ಇಂಗ್ಲೀಷ್ ಜ್ಞಾನ ಇಲ್ಲ ಅಂತ ಹೇಳಿದ್ರೆ ಆ ಮಗುಗೆ ಅರ್ಥ ಆಗಲ್ಲ, ಅದಕ್ಕೆ ಇಂಗ್ಲೀಷ್ ಗೊತ್ತಿಲ್ಲ ಅಂತ ಹೇಳಿದೆ ಕಣ್.
ಏ ಕೃಷ್ಣ, ನೀನು ಅವ್ರಿಗೆ ಬಾಯ್ ಮಾಡೋದು ಬೇಕಾಗಿಲ್ಲ, ನಡಿ ಹೋಗೋಣ. ಸರಿ ಬರ್ತೀವಿ ಪಾಪ, ಹೋಗೋಣ.
ಬರ್ತೀನ ಬರ್ತೀನಿ ಶಾಂತ್.
ಏ, ಏನ್ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟೆ? ಬಾ ಒಳಗಡೆ. ರೋಹಿಣಿ, ಈ ಕ್ರಿಶ್ ಅಜ್ಜಿಗೆ ಹುಷಾರಿಲ್ಲ ಅಂದ್ಬಿಟ್ಟು ಅವರು ಹಾಸ್ಪಿಟಲ್ ಅಡ್ಮಿಟ್ ಆಗ್ಬಿಟ್ಟು ಆ ಕೃಷ್ಣ ನಮ್ ತಲೆ ಕಟ್ಟಾಗ ನೋಡ್ತಾ ಇದ್ರೆ ನೋಡು. ನೋಡೋ, ಹೇಗಾದ್ರೂ ಮಾಡಿ ಆ ಕೃಷ್ಣ ಮನೇನ ಆಚೆ ಹಾಕಿ ನೀನು ಮತ್ತೆ ಅಮ್ಮಂಗ್ ಹತ್ರ ಆಗ್ಬಿಡು. ಏನ ಹಾಗೆ ನೋಡ್ತಾ ಇದೀಯಾ? ಯಾರು ಹೆತ್ತ ಮಗನೋ ಏನೋ. ಈ ಸೂರ್ಯ ಅವನನ್ನ ಮನೆಗೆ ಕರ್ಕೊ ಬಂದು ಅವ್ನ ಸೇವೆ ಬೇರೆ ಮಾಡ್ತಾ ಇದ್ದಾನೆ.
ಅದ್ರ ಬಗ್ಗೆ ಬಿಡಿ ಮನೋಜ್, ನಾವ್ ಅತ್ತೆ ಟೆನ್ಷನ್ ಕಡಿಮೆ ಮಾಡ್ಬೇಕು ಅಂದ್ರೆ ಮೊದ್ಲು ಡಾನ್ಸ್ ಸ್ಕೂಲ್ ಸಮಸ್ಯೆನ ಸರಿ ಮಾಡ್ಬೇಕು. ಆ ಹುಡುಗಿ ರತಿ ಮನೆಗೆ ಹೋಗೋಣ ಅಂದಿದ್ ನೆನ್ಪಿದ್ಯಾ?
ಹೇಗ್ ಹೋಗ್ತೀಯಾ?
ಕಸ್ತೂರಿ ಆಂಟಿನ್ ಕೇಳ್ತೀನಿ.
ಏ ಓಕೆ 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 ಓಕೆ, ಹಾ ಡಬಲ್ ಓಕೆ. ಬಾರೋ ಹೇಳಿ, ಟೈಮ್ ಆಯ್ತು. ಆ, ಅಮ್ಮ ನಾನು ಶೋರೂಮ್ ಹೋಗಿ ಬರ್ತೀನಿ.
ಹ್ಮ್
ಹ್ಮ್ ಸರಿ ರೆಡಿ.
ಶಾಂತಿ, ಶಾಂತಿ.
ಬಾರೆ ಕಸ್ತೂರಿ, ಕೂತ್ಕೋ.
ಟೀಚರ್ ಹೆಂಗಿದ್ರೆ?
ಇದೀನಿ ಇದೀನಿ. ಕಸ್ತೂರಿ, ಅವ್ರಿಗೊಂದ್ ಚೇರ್ ಹಾಕು.
ಕೂತ್ಕೊಳ್ಳಿ. ಏನೇ ಇದು ಶಾಂತಿ, ಆ ರತಿ ಮನೆಯವರು ಇಲ್ಲಿಗೆ ಯಾಕೆ ಬಂದಿದ್ರು?
ಶಾಂತಿ, ನೀನ್ ಫೋನ್ ಮಾಡಿ ಹೇಳಿದ ತಕ್ಷಣ ಎಣ್ಣೆ ಬಾಂಡ್ಲಿಕ್ ಬಿದ್ದಿರೋ ಬೆಣ್ಣೆ ಮುರುಕ್ತಾರ ನನ್ ಕೈ ಕಾಲೆಲ್ಲ ಮುರಿದೋಯ್ತು ಕಣೆ.
ಅಲ್ಲ ಟೀಚರ್, ನೀವ್ ಏನು ಮಾಡಿದ್ರಿ ಅಂತ ನಿಮ್ ಮೇಲೆ ಅವ್ರು ಗಲಾಟೆ ಮಾಡಿದ್ರು? ನೀವ್ ಯಾರ ವಿಷಯಕ್ಕೂ ಹೋಗಲ್ಲ ಅಲ್ವಾ ಪಾಪ.
ಎಲ್ಲ ನನ್ ಹಣೆ ಬರಹ, ಏನ್ ಮಾಡೋದು?
ಟೀಚರ್, ಇನ್ನು ಮುಂದೆ ನೀವು ತುಂಬಾ ಹುಷಾರಾಗಿರ್ಬೇಕು.
ಯಾ ಯಾಕೆ?
ನಾನು ಆ ಹುಡುಗಿ ಮನೆಯವ್ರ ಬಗ್ಗೆ ವಿಚಾರಿಸ್ದೆ, ಅವ್ರದ್ದು ತುಂಬಾ ದೊಡ್ಡ ರೌಡಿ ಫ್ಯಾಮಿಲಿ ಅಂತ ಗೊತ್ತಾಯ್ತು. ಆ ಮನೆ ಹುಡುಗಿಗೆ ಹೀಗಾಗಿದ್ದಕ್ಕೆ ಅವ್ರ ಮನೆಯವರು ನಿಮ್ಮನ್ನು ಏನು ಬೇಕಾದ್ರೂ ಮಾಡ್ಬೋದು.
ಯಾ ನಾನ್ ಏನ್ ಮಾಡ್ದೆ ಅಂತ ನನ್ ಮೇಲೆ ಕೋಪ ಅವ್ರಿಗೆ?
ಈ ಸ್ಕೂಲು ಕಾಲೇಜಲ್ಲಿ ಆಗಿದ್ರೆ ಯಾರು ಕೇಳ್ತಾ ಇರ್ಲಿಲ್ಲ ಟೀಚರ್. ಆದ್ರೆ ನೀವು ಡಾನ್ಸ್ ಕಲಿಸ್ತಾ ಇದ್ದಿದ್ದು ಮನೆಯಲ್ಲಿ, ಅಲ್ಲಿ ಹಿಂಗಾಗಿದೆ ಅಂದ್ರೆ ಯಾರಿಗಾದ್ರೂ ಕೋಪ ಬರುತ್ತೆ ಸಹಜ ಅಲ್ವೇ?
ಆಂಟಿ, ಕಾಫಿ ಮಾಡ್ಕೊಂಡ್ ಬರ್ಲಾ?
ಬೇಡಮ್ಮ, ಪರವಾಗಿಲ್ಲ.
ಓಹ್, ಅವತ್ತು ನಮ್ಮ ಮನೆಗೆ ಪ್ಯಾಂಟು ಶರ್ಟು ಹಾಕೊಂಡು ಬಂದಿದ್ದು ನೀನೇ ಅಲ್ವಾ ಕಂದ?